ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಅತ್ಯಂತ ಸ್ಫೂರ್ತಿದಾಯಕವಾಗಿರುವಂತಹ ಸ್ಟೋರಿಯೊಂದನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈ ಸ್ಟೋರಿ ನೋಡಿದ ಬಳಿಕ ನಿಮ್ಮಲ್ಲೊಂದು ಹಠ, ಛಲ, ಹೊಸ ಉತ್ಸಾಹ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಂದ ಮಾತ್ರಕ್ಕೆ ಇವರು ಮಾಡಿದಂತಹ ಕೆಲಸವನ್ನೇ ನೀವು ಮಾಡಬೇಕು ಅಂತಿಲ್ಲ. ಆದರೆ ನೀವು ಹೋಗ್ತಿರುವಂತಹ ಮಾರ್ಗದಲ್ಲಿ ಅಥವಾ ಮಾಡ್ತಿರುವಂತಹ ಕೆಲಸದಲ್ಲಿ ಇಂದು ವಿಶೇಷವಾದಂಥ ಉತ್ಸಾಹ ಮೂಡ್ಲಿ ಅನ್ನೋದು ನನ್ನ ಉದ್ದೇಶ. ಬಂಧುಗಳೇ, ಸಾಧಾರಣವಾಗಿ ಸ್ಫೂರ್ತಿದಾಯಕವಾದಂತಹ ಸ್ಟೋರಿ ಅಂದಾಗ ನಾವು ಬೇರೆ ರಾಜ್ಯದ, ಬೇರೆ ದೇಶದ ಒಂದಷ್ಟು ಮಂದಿಯನ್ನ ಪರಿಚಯಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಆದರೆ ಇವತ್ತು ಓರ್ವ ಅಪ್ಪಟ ಕನ್ನಡಿಗನ ಕಥೆಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಬಂಧುಗಳೇ, ನೀವೆಲ್ಲರೂ ಕೂಡ 12th fail ಎನ್ನುವಂಥ ಸಿನಿಮಾವನ್ನ ನೋಡಿರಬಹುದು ಅಂತ ಅಂದ್ಕೊಳ್ತೀನಿ. ಆ ಸಿನಿಮಾವನ್ನ ನೋಡಿ ನೀವೆಲ್ಲರೂ ಕೂಡ ಅಂದ್ಕೊಂಡಿರ್ತೀರಿ, ವಾಹ್, ಎಂಥ ಸಾಧಕನ ಕಥೆಯಪ್ಪ ಇದು ಅಂತ. ಆ 12th fail ಸಿನಿಮಾದ ಕತೆ ಏನಿದೆ, ಹೆಚ್ಚು ಕಡಿಮೆ ಆ ಕತೆ ಈ ಯುವಕನ ಬದುಕಿನದ್ದು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಈ ಯುವಕ ಹುಟ್ಟಿದ್ದು ಅತ್ಯಂತ ಕಡು ಬಡತನದ ಕುಟುಂಬದಲ್ಲೇ, ಬಡತನದಲ್ಲೇ ಬದುಕನ್ನ ಸಾಗಿಸ್ತಾರೆ. ಅಂತಿಮವಾಗಿ PUCಯು ಕೂಡ ಈ ವ್ಯಕ್ತಿ ಫೇಲ್ ಆಗ್ತಾರೆ. ಓದಿದ್ದೆಲ್ಲವೂ ಕೂಡ ಕನ್ನಡ ಮಾಧ್ಯಮದಲ್ಲೇ. ಆದ್ರೆ ಬದುಕಲ್ಲೊಂದು ಹಠ ಛಲ ಇರುತ್ತೆ ನೋಡಿ. ಅಂತಿಮವಾಗಿ PSI ಪರೀಕ್ಷೆಯನ್ನು ಬರೆದು ಅದರಲ್ಲೂ ಕೂಡ ಪಾಸಾಗಿ PSI ಆಗ್ತಾರೆ. ಅಲ್ಲಿಗೆ ನನ್ನ ಬದುಕಿನ ಗುರಿ ಮುಗಿದಿಲ್ಲ, ಇನ್ನೂ ಏನಾದರೂ ಮಾಡಬೇಕು ಅಂತ ನಾವು ಯಾವುದು ಅತ್ಯಂತ ಕಠಿಣ ಪರೀಕ್ಷೆ ಅಂತೀವಿ UPSC, ಆ UPSCಯನ್ನ ಕ್ಲಿಯರ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಕನ್ನಡದಲ್ಲೇ UPSC ಪರೀಕ್ಷೆಯನ್ನ ಬರೆದು ಕ್ಲಿಯರ್ ಮಾಡಿ 644ನೇ ರ್ಯಾಂಕ್ ಅನ್ನ ಪಡೆದುಕೊಂಡಿದ್ದಾರೆ. ಇದೀಗ IPS ಅಧಿಕಾರಿ ಆಗ್ತಿದ್ದಾರೆ. ಇದಕ್ಕಿಂತ ಸ್ಫೂರ್ತಿದಾಯಕವಾಗಿರುವಂತಹ ಸ್ಟೋರಿ ಇನ್ಯಾವ್ದಿರೋದಕ್ಕೆ ಸಾಧ್ಯ ಹೇಳಿ? ಇದೀಗ ಅವರ ಬದುಕಿನ ಒಂದಷ್ಟು ಸಂಗತಿಯನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ, ಕೇಳಿ. ಒಂದು ವೇಳೆ ಇವರ ಹೆಸರು shantappa jademmanavarಂತ. ಇವರನ್ನ shantappa kurubar ಅಂತನೂ ಕೂಡ ಕರಿತೀವಿ. ಮೂಲತಃ ಬಳ್ಳಾರಿಯ ಕುರುಗೋಡು ತಾಲೂಕಿನ ಗೆಣಿಕೆಹಾಳು ಗ್ರಾಮದವರು. ಒಂದು ಸಾಧಾರಣವಾದಂತಹ ಕುಟುಂಬದಲ್ಲಿ ಹುಟ್ಟದಂಥವರು. ಕಡು ಬಡತನ ಇವರ ಕುಟುಂಬದಲ್ಲಿ ಇರುತ್ತೆ. ಗಾಯದ ಮೇಲೆ ಬರೆ ಎಳೆಯೋದು ಅಂತೀವಲ್ಲ, ಅದೇ ರೀತಿಯಾಗಿ ಹುಟ್ಟಿ ಕೆಲವೇ ವರ್ಷಗಳಲ್ಲಿ ತಂದೆಯನ್ನು ಕೂಡ ಕಳ್ಕೊಳ್ತಾರೆ. ಅದಾದ ಬಳಿಕ ಇವರ ತಾಯಿ ಕೂಲಿ ನಾಲಿ ಮಾಡಿ ಅಲ್ಲಿ ಇಲ್ಲಿ ಕಷ್ಟಪಟ್ಟು ಇವರನ್ನ ಸಾಕ್ತಾ ಹೋಗ್ತಾರೆ. ಅದಕ್ಕೆ ತಕ್ಕ ಹಾಗೆ ಇವರು ಕೂಡ ಸ್ಕೂಲು, ತಂಪಾಡಿಗೆ ತಾವು ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾರೆ. ಓದಿದ್ದೆಲ್ಲವೂ ಕೂಡ ಆರಂಭಿಕ ದಿನಗಳಲ್ಲಿ, ಅದಾದ ಬಳಿಕವೂ ಕೂಡ ಕನ್ನಡ ಮಾಧ್ಯಮದಲ್ಲೇ. ಅಂತಿಮವಾಗಿ PUCಗೆ ಬರ್ತಾರೆ. PUCಯಲ್ಲಿ ಫೇಲ್ ಆಗಿ ಬಿಡ್ತಾರೆ. ಆದರೆ ಅಲ್ಲಿಗೆ ನಿಲ್ಲಿಸೋದಿಲ್ಲ, ಪಾಸ್ ಆಗಲೇಬೇಕು ಅಂತ ಹಠ ತೊಟ್ಟು 2009ರಲ್ಲಿ 39% ಅಂಕಗಳಿಂದ PUCಯನ್ನ ಪಾಸ್ ಮಾಡಿಕೊಂಡು ಬಿಡ್ತಾರೆ. ಸಾಧಾರಣವಾಗಿ ನಾವು SSLC fail ಆದಾಗ ಅಥವಾ PUC fail ಆದಾಗ ನಾವು ಕುಗ್ಗಿ ಹೋಗಿಬಿಡ್ತೀವಿ, ಬದುಕಿನಲ್ಲಿ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಈ ವ್ಯಕ್ತಿಯು ಕೂಡ SSLCಯಲ್ಲಿ ಹೇಳುವಂತ ಅಂಕವನ್ನೇನು ಪಡೆದುಕೊಂಡಿರಲಿಲ್ಲ, ಕೊನೆಗೆ PUCಯಲ್ಲಿ ಫೇಲೇ ಆಗಿಬಿಡ್ತಾರೆ. ಆದರೆ ಅದಾದ ಬಳಿಕ ಬದುಕಲೊಂದು ಛಲ ಬರುತ್ತೆ. ಇಲ್ಲಿವರೆಗೆ ಸುಮ್ಮನೆ ಎಲ್ಲರೂ ಓದ್ತಾರೆ ಅಥವಾ ಎಲ್ಲರೂ ಸ್ಕೂಲಿಗೆ ಹೋಗ್ತಾರೆ ಅಂತ ನಾನು ಕೂಡ ಹೋಗ್ತಾ ಇದ್ದೆ. ಆದ್ರೆ ಇನ್ನು ಮುಂದೆ ಹಾಗಾಗಬಾರ್ದು. ಬದುಕಲ್ಲೇನಾದ್ರೂ ಒಂದು ಗುರಿಯನ್ನ ಇಟ್ಕೊಂಡು ಆ ಗುರಿಯ ಕಡೆಗೆ ನಾನು ಹೋಗಬೇಕು ಅಂತ ಮುನ್ನುಗ್ಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕೊನೆಗೆ BScಯನ್ನ ಕ್ಲಿಯರ್ ಮಾಡ್ತಾರೆ. ಅದಾದ ಬಳಿಕ ಬೆಂಗಳೂರಿಗೆ ಅಕ್ಕ ಭಾವನ ಜೊತೆಗೆ ವಲಸೆ ಕಾರ್ಮಿಕರಾಗಿ ಎಂಟ್ರಿ ಕೊಡ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಉತ್ತರ ಕರ್ನಾಟಕ ಭಾಗದಿಂದ ಸಾಕಷ್ಟು ಮಂದಿ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ ವಲಸೆ ಕಾರ್ಮಿಕರ ರೂಪದಲ್ಲಿ. shantappa kurubar ಕೂಡ ಅದೇ ರೀತಿಯಾಗಿ ವಲಸೆ ಕಾರ್ಮಿಕರಾಗಿ ಬೆಂಗಳೂರಿಗೆ ಬರ್ತಾರೆ. ಅದಾದ ಬಳಿಕ ಸರ್ಕಾರಿ ಹುದ್ದೆಯನ್ನ ಪಡಿಬೇಕು ಅಂತ ಹಠ ಬರುತ್ತೆ, ಛಲ ಇರುತ್ತೆ, ಅದಕ್ಕೆ ತಕ್ಕನ ಹಾಗೆ ಪ್ರಿಪರೇಷನ್ ಅನ್ನ ಮಾಡ್ತಾರೆ. ಅಂತಿಮವಾಗಿ PSI ಪರೀಕ್ಷೆಯನ್ನ ಪಾಸ್ ಮಾಡಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಆಯ್ಕೆ ಆಗ್ತಾರೆ. PSI ಹುದ್ದೆಗೆ ಅವರು ಅಲಂಕರಿಸಿದ್ದು 2016ರ ಸಂದರ್ಭದಲ್ಲಿ. ಅದಾದ ನಂತರ ತುಂಬ ಜನ ಏನು ಮಾಡ್ತಾ ಇದ್ರು, ಹಾಗೂ ಹೀಗೂ ಒಂದು ಸರ್ಕಾರಿ ಹುದ್ದೆ ಸಿಕ್ಕಿಬಿಡ್ತು, ಇನ್ನೇನು ಆರಾಮಾಗಿ ಇರಬಹುದಲ್ಲ ಅಂತ ಇರ್ತಾ ಇದ್ರು. ಆದರೆ shantappa kurubar ಅಲ್ಲಿಗೆ ಸುಮ್ಮನೆ ಆಗಲಿಲ್ಲ. ಒಂದು ಕಡೆಯಿಂದ ಸಮಾಜ ಸೇವೆಯ ಕಡೆಗೆ ಗಮನವನ್ನ ಕೊಡ್ತಾರೆ, ಮತ್ತೊಂದು ಕಡೆಯಿಂದ ಇದಕ್ಕೂ ಮಿಗಿಲಾದಂಥ ಹುದ್ದೆಯನ್ನ ಪಡಿಬೇಕು ಅಂತ ಆ ಕಡೆಗೂ ಕೂಡ ಗಮನವನ್ನ ಕೊಡ್ತಾರೆ. ಒಂದು ಕಡೆಯಿಂದ ಸಮಾಜ ಸೇವೆ ಅಂದ್ರೆ ಸಮಾಜ ಸೇವೆ ಮೂಲಕವೂ ಕೂಡ ಸಾಕಷ್ಟು ಸದ್ದು ಮಾಡಿದ್ದಾರೆ. ಸಾರ್ವಜನಿಕ ಶೌಚಾಲಯವನ್ನ ಕಟ್ಟಿಸುವತ್ತ ಗಮನ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟ ಒಂದು ದೊಡ್ಡ ಅಭಿಯಾನವನ್ನು ನಡೆಸಿದ್ರು. ಅಷ್ಟು ಮಾತ್ರ ಅಲ್ಲ, ವಲಸೆ ಕಾರ್ಮಿಕರ ಮಕ್ಕಳಿಗೆ ಫ್ರೀಯಾಗಿ ಟ್ಯೂಷನ್ ಹೇಳಿಕೊಡುವಂತಹ ಕೆಲಸ, ಅಂದ್ರೆ ಅವರಿಗೆ ಪಾಠ ಮಾಡುವಂತ ಕೆಲಸ, ಅದನ್ನು ಕೂಡ ಮಾಡ್ತಾ ಇದ್ರು. ಈ ಮೂಲಕವೂ ಕೂಡ shantappa kurubar ಸದ್ದು ಮಾಡ್ತಾ ಇದ್ರು. ಕೊನೆಯದಾಗಿ ಇವರು ಗಮನ ಕೊಟ್ಟಿದ್ದು ದೇಶದ ಅತ್ಯುನ್ನತ ಪರೀಕ್ಷೆ ಅಂತ ಯಾವುದನ್ನ ಕರಿತೀವಿ, UPSC ಇದೆಯಲ್ಲ, ಆ UPSC ಪರೀಕ್ಷೆಯನ್ನ ಕ್ಲಿಯರ್ ಮಾಡಬೇಕು ಅಂತ ಆ ಕಡೆಗೆ ಗಮನವನ್ನ ಕೊಡ್ತಾರೆ. ಅದಾದ ಬಳಿಕ ಅದಕ್ಕೆ ತಕ್ಕನ ಹಾಗೆ ಓದೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಂಧುಗಳೇ, ನಿಮ್ಮೆಲ್ರಿಗೂ ಕೂಡ ಗೊತ್ತು UPSC ಎಂಥ ಕಠಿಣ ಪರೀಕ್ಷೆ ಅಂತ. ಸುಮ್ಮನೆ ಮನೆಯಲ್ಲಿ ನಾಲ್ಕು ಗೋಡೆ ನಡುವೆ ಬಾಗಿಲು ಹಾಕೊಂಡು ದಿನಪೂರ್ತಿ ಓದ್ತೀವಿ ಅಂದ್ರೂ ಕೂಡ UPSCಯನ್ನು ಕ್ಲಿಯರ್ ಮಾಡೋದು ಬಹಳ ಕಷ್ಟ ಆಗುತ್ತೆ. ಆದರೆ ಈ ವ್ಯಕ್ತಿ ಒಂದು ಕಡೆಯಿಂದ PSI ಹುದ್ದೆ, ಅಲ್ಲೂ ಕೂಡ ಕೆಲಸವನ್ನ ಮಾಡಬೇಕಾಗಿತ್ತು, ಮತ್ತೊಂದು ಕಡೆಯಿಂದ UPSC ಕಡೆಗೂ ಕೂಡ ವಿಪರೀತವಾದಂಥ ಗಮನವನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಯಾವುದೇ ಕೋಚಿಂಗ್ ಅನ್ನು ಕೂಡ ಪಡೆಯೋದಿಲ್ಲ, ಸ್ವಂತ ಶ್ರಮದಿಂದ ಓದೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೆಚ್ಚು ಕಡಿಮೆ 7 ಪ್ರಯತ್ನ ಆಗತ್ತೆ. ಆದರೆ ಆ 7 ಪ್ರಯತ್ನದಲ್ಲೂ ಕೂಡ UPSCಯನ್ನು ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. 6 ಮತ್ತು 7ನೇ ಪ್ರಯತ್ನದಲ್ಲಿ ಮುಖ್ಯ ಪರೀಕ್ಷೆ ಹಾಗೆ ಸಂದರ್ಶನಕ್ಕಾಗಿ ಆಯ್ಕೆಯಾಗಿರ್ತಾರೆ. ಆದರೆ UPSCಯನ್ನು ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದರೆ ಮನಸ್ಸಲ್ಲೊಂದು ಹಠ ಇದ್ದೇ ಇರುತ್ತೆ, ಏನಾದರೂ ಮಾಡಿ ಕ್ಲಿಯರ್ ಮಾಡಲೇಬೇಕು ಅಂತ. ಅಂತಿಮವಾಗಿ 2023ನೇ ಸಾಲಿನಲ್ಲಿ UPSC ಪರೀಕ್ಷೆಯನ್ನ ಬರೆದಿದ್ರು. ಇತ್ತೀಚೆಗಷ್ಟೇ ಮೊನ್ನೆ ಮೊನ್ನೆ ತಾನೇ ಅದರ ರಿಸಲ್ಟ್ ಬಂದಿದೆ. ಕೊನೆಗೂ UPSCಯನ್ನು ಕ್ರ್ಯಾಕ್ ಮಾಡಿದ್ದಾರೆ ಅಥವಾ ಕ್ಲಿಯರ್ ಮಾಡಿದ್ದಾರೆ. ಅದು ಕೂಡ 644ನೇ ರ್ಯಾಂಕ್ನೊಂದಿಗೆ. ಅದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಇಡೀ ದೇಶಕ್ಕೆ UPSCಯಲ್ಲಿ 644ನೇ ರ್ಯಾಂಕ್ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಇಲ್ಲಿ ಮತ್ತೊಂದು ಸ್ಫೂರ್ತಿದಾಯಕ ಸಂಗತಿ ಏನಪ್ಪಾ ಅಂದ್ರೆ, ಈ ವ್ಯಕ್ತಿ UPSCಯನ್ನು ಬರೆದಿದ್ದು ಯಾವುದ್ರಲ್ಲಿ ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ. ಕನ್ನಡದಲ್ಲೇ UPSC mains ಅನ್ನ ಬರೆದು ಜೊತೆಗೆ ಸಂದರ್ಶನವನ್ನು ಕೂಡ ಅಟೆಂಡ್ ಮಾಡಿದ್ದಾರೆ. ಕನ್ನಡದಲ್ಲಿ ಬರೆಯೋದಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಕನ್ನಡದಲ್ಲಿ ಅದಕ್ಕೆ ಬೇಕಾದಂಥ ಪುಸ್ತಕಗಳು ಸಿಗೋದಿಲ್ಲ. ನಮಗೆ ಏನೇನು ಬೇಕು ಪರಿಕರಗಳು UPSC ಪರೀಕ್ಷೆಗೆ ತಯಾರಾಗೋದಕ್ಕೆ ಅದ್ಯಾವುದು ಕೂಡ ಕನ್ನಡದಲ್ಲಿ ಅಷ್ಟು ಸುಲಭಕ್ಕೆ ಸಿಗೋದಿಲ್ಲ. ಹಾಗೆ UPSCಯಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಸವಾಲೇನಪ್ಪ ಅಂದರೆ, UPSCನ ಅಟೆಂಡ್ ಮಾಡೋರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ, ಇಂತಿಷ್ಟು ಗಂಟೆ ಒಳಗಡೆ ಇಂತಿಷ್ಟು ಪದ ಅಂತ ನಾವು ತುಂಬಿಸ್ಬೇಕು. ಅಂದರೆ ಬರವಣಿಗೆ ಬಹಳ ವೇಗವಾಗಿ ಇರಬೇಕಾಗತ್ತೆ UPSCಯಲ್ಲಿ. ಇಂಗ್ಲೀಷ್ ಮತ್ತು ಕನ್ನಡಕ್ಕೆ ಕಂಪೇರ್ ಮಾಡಿದ್ರೆ ನಿಮಗೆ ಇಂಗ್ಲೀಷ್ ಬರ್ಕೊಂಡು ಹೋಗೋದು ಬಹಳ ಸುಲಭ, ಬಹಳ ಬೇಗ ನಾವು ಪೇಜನ್ನು ತುಂಬಿಸ್ಬೋದು. ಆದರೆ ಕನ್ನಡ ಅಷ್ಟು ಸುಲಭ ಅಲ್ಲ. ಕನ್ನಡ ವ್ಯಾಕರಣದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಆದರೆ ಅದನ್ನು ಕೂಡ ಕನ್ನಡದಲ್ಲಿ ಬರೆದು ಕ್ಲಿಯರ್ ಮಾಡಿ ಇವತ್ತು ನಮ್ಮೆಲ್ಲರ ಮುಂದೆ ಸಾಧಕನಾಗಿ ನಿಂತ್ಕೊಂಡಿದ್ದಾರೆ shantappa kurubar. ಇದಕ್ಕಿಂತ ಸ್ಫೂರ್ತಿದಾಯಕವಾದಂಥ ಸ್ಟೋರಿ ಇನ್ಯಾವುದಿರೋದಕ್ಕೆ ಸಾಧ್ಯ ಆಗತ್ತೆ ಹೇಳಿ? ಅದೆಷ್ಟೋ ಶ್ರೀಮಂತರ ಕುಟುಂಬದಲ್ಲಿ ಹುಟ್ಟಿ ಎಲ್ಲವೂ ಕೂಡ ಇದ್ರೂ ಕೂಡ UPSCಗೆ ನಿರಂತರವಾದಂಥ ಪ್ರಯತ್ನವನ್ನು ಪಡ್ತಿರ್ತಾರೆ, ಆದರೆ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ ರ್ಯಾಂಕ್ ಪಡ್ಕೊಂಡೇ ಬಂದಿರ್ತಾರೆ. SLCಯಲ್ಲಿ ಅತ್ಯುತ್ತಮ ಪರ್ಸೆಂಟೇಜ್, PUCಯಲ್ಲಿ ರ್ಯಾಂಕ್, ಡಿಗ್ರಿಯಲ್ಲೂ ಕೂಡ ರ್ಯಾಂಕ್ ಅಂತ. ಅದಾದ ಬಳಿಕ UPSCನ ಕ್ಲಿಯರ್ ಮಾಡೋದಕ್ಕೆ ಒದ್ದಾಡ್ತಾರೆ. ಆದರೆ ಈ ಮನುಷ್ಯ ಈ SSLCಯಲ್ಲಿ ಸಾಧಾರಣವಾದಂಥ ಅಂಕ, PUCಯಲ್ಲಿ ಫೇಲೇ ಆಗಿಬಿಟ್ಟಿದ್ರು. ಅದಾದ ಬಳಿಕ ಕಷ್ಟಪಟ್ಟು ಡಿಗ್ರಿಯನ್ನು ಮಾಡ್ತಾರೆ, ಅದಾದ ಬಳಿಕ PSI ಹುದ್ದೆಯನ್ನು ಪಡಿತಾರೆ. ಅದಾದ ನಂತರ ಇದೀಗ ದೇಶದ ಅತ್ಯುನ್ನತ ಪರೀಕ್ಷೆ ಆಗಿರುವಂಥ UPSCಯನ್ನು ಕ್ಲಿಯರ್ ಮಾಡಿ IPS ಅಧಿಕಾರಿ ಅಥವಾ IRS ಅಧಿಕಾರಿ ಆಗ್ತಾ ಇದ್ದಾರೆ shantappa kurubar. ಒಟ್ಟಾರೆಯಾಗಿ ಇವರ ಬದುಕಿನ ಕತೆ ನಮ್ಮೆಲ್ಲರಲ್ಲೂ ಕೂಡ ಸ್ಫೂರ್ತಿ ತುಂಬುತ್ತೆ ಅನ್ನೋದು ನನ್ನ ನಂಬಿಕೆ. ಬಂಧುಗಳೇ, ನಾನು ಈ ಸ್ಟೋರಿಯನ್ನು ನಿಮ್ಮ ಮುಂದಿಡೋಕ್ಕೆ ಮತ್ತೊಂದು ಉದ್ದೇಶ ಏನಪ್ಪ ಅಂದರೆ, SLC fail ಆದಾಗ, PUC fail ಆದಾಗ ನಾವು ಬದುಕಿನಲ್ಲಿ ಎಲ್ಲ ಆಸಕ್ತಿಯನ್ನು ಕಳ್ಕೊಂಡ್ಬಿಡ್ತೀವಿ, ಇಲ್ಲಿ ಮುಗಿದು ಹೋಗ್ಬಿಡ್ತು ಬದುಕು ಅಂತ. ಮುಗಿದು ಹೋಗೋದಿಲ್ಲ, ಮತ್ತೊಂದು ರೀತಿಯಲ್ಲಿ ನಮ್ಮ ಬದುಕು ತೆರೆದುಕೊಂಡು ಬಿಡುತ್ತೆ. ಹಾಗಂದ ಮಾತ್ರ ಎಲ್ಲರೂ UPSCಯನ್ನೇ ಕ್ಲಿಯರ್ ಮಾಡಬೇಕು ಅಂತಿಲ್ಲ. ಬದುಕಿನಲ್ಲಿ ಆಯ್ಕೆ ನೂರಾರು ಇರುತ್ತೆ. ಯಾವುದೋ ಅತ್ಯದ್ಭುತವಾದಂಥ ಬಿಸ್ನೆಸ್ಸನ್ನು ಮಾಡಬಹುದು, ಇನ್ಯಾವುದೋ ಬೇರೆ ರೀತಿಯಾದಂಥ ಕೆಲಸವನ್ನು ಕೂಡ ಮಾಡಬಹುದು. ಒಟ್ಟಾರೆಯಾಗಿ ಬದುಕಿನಲ್ಲಿ ಯಶಸ್ಸು ಕಾಣಬೇಕು ಅಷ್ಟೇ. ಅದು ಕೇವಲ UPSC ಮೂಲಕ ಅಥವಾ ಇನ್ನೊಂದ್ರ ಮೂಲಕ ಅಂತಲ್ಲ, ಒಟ್ಟಾರೆಯಾಗಿ ಯಶಸ್ಸು ಕಾಣಬೇಕು. ಅಂಥದ್ದೊಂದು ಛಲ ಹಠ ನಮ್ಮೊಳಗೆ ಇರಬೇಕು. ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.